ಕಾರಣಕ್ಕೂ ತಾಲೂಕಿನ ರೈತರು ಯಾವ್ದೇ ಕಂಪ್ನಿ ಅತಿ ಗಿಡ ಆಗ್ಲಿ ಕೀಳ್ಕೊಡ್ದು ಇದಕ್ಕೆ ಸಂಪೂರ್ಣವಾದಂತ ನ್ಯಾಯ ಸಿಗೋವರ್ಗು ಹೋರಾಟ ಮಾಡಿ ನ್ಯಾಯ ತಗಬೇಕು ಅಂತ ಈ ಮೂಲಕ ನಾನ್ ತಾಲೂಕಿನ ಜನ ಇವರು ಎಲ್ಲ ಕಿತ್ತಾಕಿದ್ರೆ ಬಿಡು ಹೋಗದೆ ಬೇಡ ಈಗ ನಾವಾದ್ರೆ ಕಿತ್ತಕಲ್ಲ ಕಿತ್ತಾಗಲ್ಲ ಯಾವ್ದೇ ಅಗ್ರಿಮೆಂಟ್ ಕೊಡ್ತಾರೆ ಬಯರ್ನರ್ ಅಗ್ರಿಮೆಂಟ್ ಕೊಡ್ತಾರೆ ಕ್ಲಿಸ್ಟರ್ ಕೊಡಲ್ಲ ಅಂದ್ರೆ ಇದನ್ ಕೊಂಡ್ ಕಿತ್ಕೊಂಡ್ ಹೋಗ್ತಾ ಸಮಸ್ಯೆ ಇದು ಈಗ ಹಗಲ್ ದೊರಡ ನನ್ ಮಕ್ಳ ಅಲ್ವ ಇವ್ರು ಇವ್ರನ್ನ ಇಲ್ಲ ಅಂದ್ರೆ ತಾಲೂಕಿಂದ ಓಡಿಸಬೇಕು ರೈತರು ಅವ್ರ ಹಾಕಬೇಕು ಎರಡ್ ಸಾವಿರ ಎಕರೆ ಅಂತ ಅಂದ್ರೆ ಅಲ್ಲಿಗೆ ಎಷ್ಟು ಜನ ರೈತರ ಕುಟುಂಬ ಬದುಕು ಹಾಳಾಗ್ ಹೋಗ್ತದೆ ಹೇಳ್ರಿ ಎರಡ್ ಸಾವಿರ ಎಕರೆ ಅಂದ್ರೆ ಏನ್ ಕಮ್ಮಿ ಆಯ್ತಾ ಅವ್ರಿಗೆ ಎಷ್ಟ್ ಕೋಟಿ ಅನ್ನೋ ರೈತರ ತಲೆ ಮೇಲೆ ಇಕ್ಕಾರೆ ಅಂತ ಹೇಳಿದ್ರೆ ನಾವು ಈಗ ನನಸರ ವೆಂಕಟೇಶ್ ಅಂತ ಯಂಗೂರ್ ಅವರು ನೋಡಿ ಇಲ್ಲಿ ಎಲ್ಲಾ ಅಂದ್ರೆ ಹೇಳ್ಬೇಕಂದ್ರೆ ಈಗೆಲ್ಲ ಬೇರೆ ಕಂಪನಿಯವರೆಲ್ಲ ಅಗ್ರಿಮೆಂಟ್ ಮಾಡ್ಕೊಡ್ತಾವ ರೀ ಮಾತ್ರ ಕ್ರಿಸ್ಟಲ್ ಕ್ರಿಶ್ ಕಂಪ್ನಿಯವರು ಅಗ್ರೀಮೆಂಟ್ ಮಾಡ್ಕೊಟ್ಟಿಲ್ಲಾ ಅಂತ ಹೇಳ್ತಿದಾರ್ರಿ ಅದ್ರಿಂದನ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಒಬ್ಬ ತಹಸೀಲ್ದಾರ್ ಆಗ್ಲಿ ವಿಥ್ ಡಿಸಿ ಆಗ್ಲಿ ಒಬ್ಬ ಡಿವೈಎಸ್ಪಿ ಆಗಲಿ ಇವ್ರು ಸ್ವಲ್ಪನ ಇದಕ್ಕೇ ತಲೆ ಹಾಕಿಬಿಟ್ಟು ಏನು ರೈತರಿಗೆ ಅನ್ಯಾಯ ಆಗಿದೆ ಅದನ್ನ ಸರಿಪಡಿಸಿ ಇದಕ್ಕೆ ಒಂದು ಪರಿಹಾರನ ಕೊಟ್ಟು ಕಾನೂನ ಚೌಕ ಚೆಕ್ ಬಂದಿನಲ್ಲಿ ಈ ಗಳನ್ನ ಒಂದು ಇದನ್ನ ಮಾಡ್ಬಿಟ್ಟು ಏನಾದ್ರು ಒಂದು ಒಂದು ಇದನ್ನ ಅಗ್ರಿಮೆಂಟ್ ಮಾಡ್ಕೊಳ್ಳಿ ರೈತರಿಗೆ ಫಸ್ಟ್ ಆಫ್ ಆಲ್ ಇಷ್ಟು ರೇಟು ಇಷ್ಟು ಬೀಜ ಬಿಜೆಪಿ ಬೇಡ ಎಷ್ಟು ಏನ್ ಬೆಳ್ದಿರ್ತಾರೋ ಅದನ್ನ ನಾವು ಕಂಪನಿ ಅವರು ಒಂದು ನಿರ್ಧಾರ ಮಾಡಿ ಮಾರ್ಕೆಟಿಂಗ್ ಅಂತ ವ್ಯವಸ್ಥೆ ಮಾಡ್ಕೊಡ್ತಕ್ಕ ಬೇರೆ ಕಂಪ್ನಿಯ ಕಾವೇರಿ ಕಂಪ್ನಿಯವ್ರು ಮಾಡ್ಕೊಟ್ಟಿದ್ದಾರೆ ಕಾವೇರಿ ಕಂಪನಿಯವ್ರು ಮಾಡ್ಕೊಟ್ಟಿದ್ದಾರೆ ಮಾಡ್ಕೊಟ್ಟಿದ್ದಾರೆ ಇವರು ಇವ್ರು ಮಾಡಿಲ್ಲ ಬೇರೆ ನಾವು ಮಾಡಿಲ್ಲ ರಕ್ಷಣೆ ನಮ್ ನಮ್ಮೇ ನಮ್ಮ ನನಗೆ ಒಬ್ಬರಿಗೆ ಹೇಳೋದಲ್ಲ ಒಬ್ಬರಿಗೆ ಹೇಳ ಎಲ್ಲ ಸಮಯ ಮಾಡ್ಕೊಡ್ಲಿ ಅಂತ ಥೈರಾಯ್ಡ್ ಇದ್ಯಾ ದಪ್ಪ ಆಗ್ತಾ ಇದೀರಾ ಥೈರಾಯ್ಡ್ ನ ಹೇಗ್ ರಿವರ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡ್ ತಗೊಂಡ್ ಅವ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದೀರಾ ಹಾಗಿದ್ರೆ ಇದಕ್ಕೆ ಸೊಲ್ಯೂಷನ್ ಸ್ಲಿಮ್ ಥೈರಾಯ್ಡ್ ಮೆಡಿಸಿನ್ಸ್ ತಗೊಳ್ಳೋದ್ರಿಂದ ಥೈರಾಯ್ಡ್ ಹಾರ್ಮೋನ್ಸ್ ನ ಬ್ಯಾಲೆನ್ಸ್ ಮಾಡ್ಬೋದು ಆದ್ರೆ ಥೈರಾಯ್ಡ್ ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಸ್ಲಿಮ್ ಹೆಲ್ಪ್ ಆಗುತ್ತೆ ಥೈರಾಯ್ಡ್ ರಿವರ್ಸ್ ಮಾಡಿ ಹೆಲ್ದಿ ಆಗಿ ಸಣ್ಣ ಆಗಿಡೋದಿಕ್ಕೆ ಜೀನಿಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್ ಸೊ ನ ಯೂಸ್ ಮಾಡಿ ಆರೋಗ್ಯವಾಗಿರಿ ಯಾಕಂದ್ರೆ ಆರೋಗ್ಯವೇ ಭಾಗ್ಯ ಮಾಡಿದ್ರಿ ನಿಮ್ಗೆ ಬರ್ಬೇಕಾಯ್ತು ಕಂಪ್ನಿಯರು ಏನ್ ಹೇಳಿದ್ರು ಮಾಮೂಲಿ ಬೀಜ ಕೊಡೋರು ವರ್ಷ ವರ್ಷ ಕ್ರಿಸ್ಟಾಲ್ ಕಂಪ್ನಿಯರು ಕೃಷ್ಣ ಕಂಪ್ನಿ ಅಂತಾನ ಮಾಮೂಲಿ ಬೀಜ ಕೊಡೋರು ಮಾಮೂಲಿ ಹೆಂಗ್ ಬೆಳೀತಿದ್ವು ಹಂಗೆ ಅದೇ ಟೈಪ್ ಅಂತ ಬೀಜ ಇಸ್ಕೊಂಡ್ಬಿಟ್ರಿ ಇವತ್ತು ಇದಕ್ಕೆ ಎಲ್ಲ ನಾವು ಈ ನಾನ್ ನಾನ್ ಮಾಡಿದ್ರು ನಾಲ್ಕು ಎಕ್ರಿಗೆ ಮಾಡಿದೀನಿ ನಾಲ್ಕು ಎಕ್ರಿಗೆ ಒಂದ್ ಎಕರೆಗೆ ಹತ್ತು ಸಾವಿರದಂಗೆ ನಾನ್ ಬೇರೆಯವ್ರೆಲ್ಲ ಪಚ್ಚಿಮಾರ್ ಮಾಡ್ಕೊಂಡು ಮಾಡ್ಕೊಂಡಿದೀನಿ ಇವತ್ತು ಇವ್ರು ಎಲ್ಲ ಅದು ಏನು ಎಲ್ಲ ನನ್ ಗಿಡಕ್ಕಿತ್ತು ದಿನ ಇದ್ಮೇಲೆ ನನಗೆ ಇಲ್ಲಪ್ಪ ಎರಡ್ ಗಂಟೆ ಮೇಲೆ ನಾವ್ ತಾಮಲ್ಲ ಅಂದ್ರೆ ನಾವ್ ಏನ್ ಮಾಡ್ಬೇಕು ಇದಕ್ಕೆ ಇವತ್ತು ನಾಲ್ಕು ಮೂರಿಂದ ನಾಲ್ಕು ಲಕ್ಷ ಅಂತ ಆರ್ಗನೈಜರ್ ಕ್ರಿಸ್ಟಾಲ್ ಕಂಪ್ನಿ ಆರ್ಗನೈಜರ್ ಅದೇನೋ ಅವ್ರು ಅವ್ರ ಕಂಪ್ನಿಗೂ ಅವ್ರ್ಗ ಉಂಟು ನಾವೇನು ಕಂಪ್ನಿ ನೋಡಿಲ್ಲ ಸ್ವಾಮಿ ಇವ್ರ ಆರ್ಗನೈಜರ್ ನೋಡ್ಕೇನೆ ನಾವ್ ಐದಾರು ವರ್ಷ ಬೈತಾ ಇದ್ವಿ ಐದಾರು ವರ್ಷದಲ್ಲಿ ಇವ್ರು ಇವ್ರ ಮುಖಾಂತರ ನಾವು ಕಂಪನಿ ನೋಡಿಲ್ಲ ಅವ್ರ ಹೆಸರು ಕೇಳಿದ ಅವ್ರು ನಮ್ಗೆ ಗೊತ್ತೂ ಇಲ್ಲ ಇವ್ ಇವ್ರ ಮ್ಯಾನೇಜ್ಮೆಂಟ್ ಮೇಲೆ ನಾವು ಇಷ್ಟ ಬೆಳೀತಾ ಇರೋದು ಅದು ಒಂದು ಇವತ್ತು ನಾನು ಆ ಆರ್ಗನೈಜರ್ ಈ ಮಟ್ಟಕ್ಕೆ ಅಂತ ನಾನು ಇಡೀ ವರ್ಷ ಹದ್ ಹದಿನೈದು ಕ್ವಿಂಟಲ್ ಮೇಲೆ ಕೊಟ್ಟಿದ್ದೀನಿ ಬೀಜ ಇವತ್ತು ಈ ಕಂಪ್ನಿ ಸ್ಟ್ಯಾಂಡ್ ಆಗ್ಬೇಕಾದ್ರೆ ನಮ್ಮಿಂದಲೇ ಅವ್ರು ಸ್ಟ್ಯಾಂಡ್ ಆಗಿ ಇವತ್ತು ಕೋಟಿ ಗಟ್ಲೆ ದುಡ್ಡು ಅವರು ಸ್ವಾಮಿ ನಮ್ಗೆ ಈ ತರ ಅನ್ಯಾಯ ಮಾಡಿದಿವಿ ಸರಿ ಒಂದು ಕ್ವಿಂಟ್ ಕಂಡೀಷನ್ ಮಾಡಿರೋ ಈಗ ಒಂದ್ ಕ್ವಿಂಟಲ್ ಏಳ್ ಕೆಜಿ ಬೀಜ ಅಂದ್ರೆ ಅದೇಲ್ಲೋ ಗೊತ್ತೆ ಬೀಜ ರೇಟು ಅದ್ರ ಅದ್ರದ್ದು ರೇಟ್ ಎಲ್ಲ ಹೇಳ್ತಿ ನಾನು ಹದಿನೈದು ಕ್ವಿಂಟಲ್ ಬೀಜ ಕೊಟ್ರೆ ನಂದು ಎಷ್ಟು ಎಷ್ಟ್ ಕೆ ಬೀಜ ಹೋಗುತ್ತೆ ಎಲ್ಲ ಪ್ರತಿ ಒಬ್ಗೂ ಇದೇ ಟೈಪ್ ಇದೇ ಟೈಪ್ ಮಾಡ್ತಾ ಇದಾರೆ ಇದು ಅಥವಾ ಆರ್ಗನೈಜರ್ ಹೋಗುತ್ತಾ ಅಥವಾ ಕಂಪೆ ಕಂಪ್ನಿಗ್ ಹೋಗುತ್ತಾ ನಮಗ್ ಗೊತ್ತಿಲ್ಲ ಇವರು ನಾವ್ ಈ ತರ ಅಲ್ಲಿ ಇಲ್ವಾ ಏನು ಇದು ಇದೇ ಊರದಲ್ಲ ಒಂದು ಒಂದು ಆಳಿಗೆ ಆರ್ನೂರು ರೂಪಾಯಿ ಬೀಳುತ್ತೆ ಊಟ ಖರ್ಚು ಏಳ್ನೂರು ರೂಪಾಯಿ ಬೀಳುತ್ತೆ ಸ್ವಾಮಿ ನಾನು ಇವತ್ತು ಹೊತ್ತು ಆಳ್ ಕರ್ಕೊಂಡ್ ಬಂದಿದ್ದೀನಿ ಎರಡು ತಿಂಗ್ಳು ಮಾಡ್ಬೇಕಂದ್ರೆ ನನಗ್ ಖರ್ಚು ಎಷ್ಟು ಬಂದಿರ್ಬೇಕು ಇವತ್ತಿ ಇವ್ರ ಚಲ್ಲಾಟಕ್ ಬಂದ್ಬಿಟ್ಟು ಹೇ ಗಿಡ ಕಿತ್ತಾಕಪ್ಪ ನಾನ್ ಇಷ್ಟ ಕಿಂಟಲ್ ತಾಮ ನೀನ್ ಔಷಧಿನೇಡ್ಬಿಡಾಕಿ ಗಿಡ ಗಿ ಹಾಕಿದ ಇವ್ ಈ ಫೀಲ್ಡ್ ಆಫೀಸರ್ಗೂ ಬಂದಾರಲ್ಲ ಹೇಳ್ತಾರೆ ನೀವು ಔಷಧಿ ಹೊಡ್ದಿದ್ರ ಅಜೀತಪ್ಪ ನಾವ್ ತಾಮ ಎರಡ ಕಿಂಟಲ್ ಅದ್ರ ಮೇಲೆ ನಾವ್ ತಾಮಲ್ಲಪ್ಪ ಹೇಳ್ತಾರೆ ಕಿತ್ತಾಕ್ಯಾರಪ್ಪ ಇದ್ರೆ ಮಾಡ್ಕೆ ಇದ್ರ ಇಷ್ಟ ನಿನ್ನ ಇಷ್ಟ ನನ್ ಮೇಲೆ ನಮೇಲೆ ಬಿಡು ಮಾಡೇನ ಮಾಡು ಬಿಟ್ಟನ ಬಿಡು ಈ ಈ ಈಗ ವ್ಯವಸ್ಥೆ ಬಂದಿದೆ ಸ್ವಾಮಿ ಎರಡ್ ವರ್ ಮೇಲೆ ಬೀಜ ತಗೋಲ್ಲ ಅಂತ ಹೇಳ್ತಾರೆ ಇದ್ದ ನಾನು ಇವತ್ತು ಇಪ್ಪತ್ ಕ್ವಿಂಟಲ್ ಬೀಜ ಬೈತೀನಿ ಇವತ್ತು ಇಪ್ಪತ್ ಕಿಂಟಲ್ ಎರಡ್ ಕ್ವಿಂಟಲ್ ಅಂದ್ರೆ ನಾಲ್ಕ ಎಕ್ರೆ ಎಂಟು ಕ್ವಿಂಟಲ್ ತಾಕದ್ರಿ ನಾ ಇಲ್ಲಿದ್ದ ಏನ್ ಮಾಡಲ್ಲ ನಾನು ಮಾಡ್ಬೇಕು ಬೀಜ ಯಾರೇ ಕೊಡ್ಬೇಕು ಯಾರಿಗೆ ಕೊಡ್ಬೇಕು ಸ್ವಾಮಿ ನಾನು ಇವರು ಒಂದು ನಮಗ್ ಫಸ್ಟ್ ಗಮನ ಗಮನ ಸುರಿಬೇಕು ಅಥವಾ ಇವನಿಗೆ ನ್ಯಾಯ ಕೊಡಿಸಬೇಕು ಅಂಬದು ತಾಲೂಕ್ ತಹಸೀಲ್ದಾರರು ಇದನ್ನ ತುರ್ತಾಗಿ ಕ್ರಮ ವಹಿಸ್ಬೇಕು ಮಾತಾಡ್ರಿ ಶಿರಾದ್ ತಾಲೂಕು ಗೌಡಗೆರೆ ಹೋಬಳಿ ಯಮದರೆ ಗ್ರಾಮ ಯಮದರೆ ಗ್ರಾಮದಲ್ಲಿ ಸುಮಾರು ಟ್ರಿಸ್ಟಾಲ್ ಕಂಪ್ನಿದ ಒಂದು ನೂರಿಂದ ನೂರ ಐವತ್ತು ನೂರ ಇಪ್ಪತ್ತು ಪ್ಲಾಟ್ ದೇ ಮಾಡವ್ರೆ ರೈತರೆಲ್ಲ ಅದ್ರಲ್ಲಿ ಆರ್ಗನೈಸರ್ ಆಗಿ ನಮ್ಮ ಇಲ್ಲೇ ಪಕ್ಕದಳ್ಳಿ ವೀರಾಪುರದ ಹನುಮಂತರಾಯಪ್ಪ ಅಂತಂದು ಅವ್ರನ್ನ ಮಾಶೋ ಮಾಶೋ ಅಂತಂದು ಹೆಸರು ಹೇಳ್ತಾರೆ ನಾವು ಇದುವರೆಗೂನು ಯಾವುದೇ ಬಯರ್ ಕಂಪ್ನಿನಲ್ಲಿ ಬೆಳಿಲಿ ಟಿಸ್ಟಾಲ್ ಬೆಳೀಲಿ ಯುವನಿಕರ್ ನಲ್ಲಿ ಬೆಳೀಲಿ ಯಾವ್ದ್ರಲ್ಲೇ ಬೆಳೆದ್ರು ನಾವೊಂದು ಅವ್ರು ನೋಡಿಲ್ಲ ಕಂಪ್ನಿಯರ್ನ ಇದುವರೆಗೂ ನೋಡಿಲ್ಲ ನಾವು ಒಬ್ಬ ಮೇಲೆ ಒಂದು ನಂಬಿಕೆ ಇಟ್ಬಿಟ್ಟು ಬೆಳಿತಾ ಇದ್ವಿ ನಾನು ಇದೇ ಓದನೇ ಸರಿನಾ ಎರಡುವರೆ ಎಕರೆಗೆ ಹಾಕಿ ಹದಿನೆಂಟು ಕ್ವಿಂಟಲ್ ಬೀಜ ಕೊಟ್ಟಿದ್ದೆ ಓದ್ನೆ ಸರಿನ ಈ ಸರಿನು ಮೂರ್ ಎಕರೆಗೆ ಹಾಕಿದಿನಿ ಕನಿಷ್ಠ ಅಂದ್ರೂ ಹದಿನೆಂಟರಿಂದ ಹತ್ತೊಂಬತ್ತು ಕ್ವಿಂಟಲ್ ಬೀಜ ಆಗುತ್ತೆ ಈಗ ಬರೇನೆ ಮೂ ಎರಡುವ ಕ್ವಿಂಟಲ್ ತಗಂತೀವಿ ಆವರೇಜ್ ಎರಡುವರೆ ಕ್ವಿಂಟಲ್ ಅಂತ ಹೇಳ್ರೆ ಎಲ್ಲ ರೈತನೂ ಬೆಳಿತಾನೆ ಆವರೇಜ್ ಅಂದ್ರೆ ಯಾರು ಬೆಳೆಯಲ್ಲ ಐದು ಕಿಂಟಲ್ ಮೇಲೆ ಬೀಜ ಬೆಳೆಯಂತ ರೈತರೇ ಇರೋದು ಯಾರು ಎಲ್ಲಾನು ಕೆಲವ್ ಹೇಳ್ತಾರೆ ಯಾರೇ ಹೇಳಿರೋ ಇಷ್ಟೇನೆ ರಾಶಿ ಕಂಪ್ನಿಯರು ಅವ್ರು ರಾಶಿ ಕಂಪ್ನಿಯರ್ ಅಂತಾನೆ ನಾವು ಫಾಲೋ ಅಪ್ ಮಾಡ್ತಿವಿ ಅವ್ರೇನ್ ಹೇಳಿ ಅದ್ರಂತ ನಾವ್ ಎಲ್ಲ ಫಾಲೋ ಅಪ್ ಮಾಡ್ತೀವಿ ಸ್ವಲ್ಪ ದಿನ ಕ್ರಾಸ್ ಮಾಡ್ರಿ ಕ್ರಾಸ್ ಆದ್ಮೇಲೆ ನಾವ್ ಒಂದ್ ಹಂತಕ್ ಬಂದಾಗ ಹೇಳ್ತೀವಿ ಅಂತ ಹೇಳ್ತಾ ಇದಾರೆ ಅವತ್ತು ತಗೊಂಡ್ರು ತಗೋಬಹುದು ಬಿಟ್ರು ಬಿಡ್ಬೋದು ಅದ್ರಿಂದನ ಇವತ್ತು ಕನಿಷ್ಠ ಅಂದ್ರೆ ನಾವು ಒಂದ್ ಎಕರೆಗೆ ಕಮ್ಮಿ ಅಂದ್ರೆ ಆರ್ ಕ್ವಿಂಟಲ್ ಬೀಜ ಬೆಳಿತೀವಿ ಕನಿಷ್ಠ ಅಂದ್ರೆ ಆರ್ ಕ್ವಿಂಟಲ್ ಬೀಜ ಅಂತೂ ಕೊಟ್ಟೆ ಕೊಡ್ತೀವಿ ಕಂಪಲ್ಸರಿನ ಆರ್ ಮೂರ್ ಹದಿನೆಂಟು ಮೂರ್ ಎಕ್ರಿಗೆ ಹದಿನೆಂಟು ಕಿಂಟಲ್ ಬೀಜ ಅಂತೂ ಕೊಟ್ಟೆ ಕೊಡ್ತೀವಿ ಬೀಜ ಯಾರ ತಗೊತಾರೆ ಅವ್ರ ತಕೊಂಬೋದು ಏಳುವರೆ ಕಿಂಟಲ್ ಬೀಜ ಏಳುವರೆ ಕ್ವಿಂಟಲ್ ಬೀಜ ಮಾತ್ರ ತಗೊಂತೀವಿ ಅಂತ ಹೇಳಿ ಮೂರ್ ಎಕರೆಗೆ ಎರಡುವರ್ ಕಿಂಟಲ್ ಎರಡ್ ಕಿಂಟಲ್ ಅಂತ ಏಳುವರೆ ಕಿಂಟಲ್ ಬೀಜ ತಗೊತಾರೆ ಉಳಿಕೆ ಬೀಜನೆಲ್ಲ ಯಾರ್ ತಗೊಂತಾರೆ ನೋಡೋಣ ನಾ ತಗೊಂತೀವಿ ತಗೊಂತೀವಿ ಹಂಗ ಏನ ನೀವು ಬೀಜ ಕೊಡ್ತೀವಿ ಅಂತಂದ್ರೆ ಒಂದ್ ವರ್ಷಕ್ಕ ಎರಡು ವರ್ಷಕ್ಕ ದುಡ್ಡನ್ ಕೊಡ್ತೀವಿ ಅಂತಾರೆ ಕಮ್ಮಿರ ಅವತ್ತು ನಿಮ್ಗೆ ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ ಇದುವರೆಗೂ ನಮ್ಗೆ ಯಾವ ಅಗ್ರಿಮೆಂಟ್ ಮಾಡ್ಕೊಂಡಿಲ್ಲ ಯಾವ್ದೇ ಒಂದ್ ಸೈನ್ ಹಾಕ್ಸೊಂಡಿಲ್ಲ ಬೀಜ ಕೊಡುವಾಗ್ಲಿ ಒಂದು ರೆಸಿಪ್ಟ್ ಕೊಟ್ಟಿಲ್ಲ ಯಾವ್ದು ಕೊಟ್ಟಿಲ್ಲ ನೀವ್ ಹೆಂಗ್ ಸುಮ್ನಿದ್ರಿ ಅಂತ ಹೇಳ್ತಾರೆ ಹಿಂದಿನ ಅದೇ ಒಂದ್ ನಂಬಿಕೆ ನಾವು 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 ಇವತ್ತೇನು ಇವತ್ತೇನು ಹೊಸ ನಾವು ಪ್ರತಿ ಸರಿನು ಇದೇ ತರಾನೇ ಬೆಳಿತಿದ್ವು ಹಿಂದೆ ಮೊದ್ಲು ಮಾಡ್ತಿದ್ರು ಬಯರ್ ಕಂಪ್ನಿಯರು ಅವ್ರ ಮಾತ್ರ ಅಗ್ರಿಮೆಂಟ್ ಮಾಡ್ಕೊಂಬರ ಚಾಪೆ ಚಾಪಾಗ ತಂದು ಅವ್ರೆಲ್ಲ ರೆಡಿ ತಂದು ಅಗ್ರಿಮೆಂಟ್ ಮಾಡ್ಕೊಂಡು ಹೋಗೋರು ಈಗ ಯಾವ್ದು ಅಗ್ರಿಮೆಂಟ್ ಇಲ್ಲ ನಾವ್ ಬೆಳಿತಿದ್ವಿ ಸುಮ್ ಕೊಡ್ತಿದ್ವಿ ಅದೇ ಒಂದ್ ನಂಬಿಕೆ ಸರ್ಕಾರಕ್ಕೆ ಇವಾಗ ನಮ್ಗೆ ರೈತರಿಗೆ ಏನ್ ಲಾಸ್ ಆಗ್ತೈತೆ ಆ ಲಾಸ್ ಲಕ್ಷಣನ ಬಂದು ನಿಂತ್ಕೊಂಡು ನೋಡಿ ಸಂಪ ಕಂಪ್ನಿಯಿಂದಾನ ನಮಗೆ ಅಮೌಂಟ್ ಕೊಡ್ಸ್ಬೇಕು ಇಲ್ಲ ನಾವ್ ಏನ್ ಬೆಳೀತೀವ ಬೆಳ್ದಿದಷ್ಟು ಅವರೇ ತಗೋಬೇಕು ಅವತ್ ಹೇಳ್ಬೇಕಾಯ್ತಾ ಇರೋ ಇಲ್ಲ ನೀವು ನಮ್ಗೆ ಬೀಜ ಜಾಸ್ತಿ ಇದಾವೆ ಒಬ್ಬರೇ ಅರ್ಧ ಹಾಕಲು ಮಾಡ್ರಿ ಅರ್ಧ ಎಕ್ರೆ ಮಾಡಿ ನಮ್ಗೆ ಎರಡು ವಾರದಿಂದ ಮೂರ್ ಕಿಂಟಲ್ ಬೀಜ ಕೊಡ್ರಿ ಸಾಕು ಅಂತ ಹೇಳ್ಬೇಕಾಯ್ತು ಅವತ್ತೇ ಮುಂಚೆನೆ ಲಿಮಿಟ್ ಮಾಡ್ಬೇಕಾಯ್ತು ನಮ್ಗೆ ನಮ್ಗೆ ಆಸಕ್ತಿ ಐತೆ ನಾವು ಎಷ್ಟು ಎಕರೆ ಬೆಳಿತೀವಿ ಉನ್ನ ಸಹಿತ ಬೇಗ ಕೊಡ್ತೀವಿ ನಾವು ಐದು ಸಾವಿರ ಕಮ್ಮಿ ಮಾಡಿದ್ರೆ ಅವ್ರ ಲಿಮಿಟ್ ಗೆ ಐವತ್ತು ಸಾವಿರ ಆಯ್ತು ಮುಂಚೆನೆ ಅವ್ರ ಲಿಮಿಟ್ ಮಾಡಿ ಮಾಡ್ತಾರೆ ಈ ವರ್ಷ ಶೇಂಗಾ ಬೆಳಿತೀವಿ ಆದ್ರೆ ಇದನ್ನೇ ಬೆಳಿಬೇಕು ಅಂತ ಉದ್ದೇಶ ಎಲ್ಲರೂ ಬೆಳೆಯಕ್ಕೆ ಕಂಡವ್ರೆ ಪ್ರತಿಯೊಬ್ರು ಇದನ್ನೇ ಬೆಳಿತಾ ಇದಾರೆ ಕಮ್ಮಿ ಆಗ್ಬಿಟ್ಟೈತೆ ಹತ್ತಿ ಬೆಳೆನೇ ಜಾಸ್ತಿ ಆಗೋಗ್ಬಿಟ್ಟೈತೆ ಎಂಬತ್ ಭಾಗ ರೈತರು ಬರೀ ಹತ್ತಿಗೆ ಹೋಗಿದ್ದಾರೆ ನೀರಾವರಿ ಬರೀ ಸ್ನೇಹಿತರೆ ನನ್ನ ಹೆಸರು ನಾದ್ರೂ ಕೆಂಚಪ್ಪ ಅಂತ ಹೇಳಿ ಸಿರಾ ತಾಲೂಕು ರೈತ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿ ಇವತ್ತು ಎಂದರೆ ಭಾಗದ ನಮ್ಮ ಹತ್ತಿ ಬೆಳೆಗಾರರಾದಂತ ರಂಗನಾಥಪ್ಪರು ಸಂಚಲಪ್ಪ ಈ ಭಾಗದ ಎಲ್ಲ ರೈತರು ಇವತ್ತು ಅತ್ತಿಯನ್ನು ಬೆಳೆದಿದ್ದಾರೆ ಇವತ್ತು ಸಿರಾ ತಾಲೂಕ್ ಕೆಲವು ಹತ್ತಿ ಕಂಪ್ನಿಗಳು ಯಾವುದು ಈ ಕ್ರಿಸ್ಟು ಬೇರೆ ಬೇರೆ ಕಂಪ್ನಿಗಳು ಇವತ್ತು ರೈತರು ಬೆಳೆಯಂತ ಬೀಜಕ್ಕೆ ಕಂಡೀಷನ್ ಮಾಡಿದ್ದಾರೆ ಪ್ರತಿ ವರ್ಷ ಅವರು ಎಷ್ಟು ಬೆಳೆದ್ರು ರೈತರಿಗೆ ಒಂದು ಕ್ವಿಂಟೋಲ್ಗೆ ಹೋದ್ಸರಿ ಐವತ್ತು ಸಾವಿರ ಫಿಕ್ಸ್ ಮಾಡಿದ್ರು ಈ ಸರಿ ನಲವತ್ತೈದು ಸಾವಿರ ಫಿಕ್ಸ್ ಮಾಡಿದಾರಂತೆ ಅದು ಎಷ್ಟೇ ಬೆಳೆದ್ರು ನಾವು ತಗೊಳ್ತೀವಿ ಅಂತ ಹೇಳ್ಬಿಟ್ಟು ರೈತರ ಹತ್ರ ಕಂಪ್ನಿಯವರು ಅವರು ಒಡಂಬಡಿಕೆ ಮಾಡ್ಕೊಂಡು ಮಾ ಇವತ್ತು ಬೆಳೆ ಇಕ್ಕಿದ್ದಾರೆ ಈಗ ಮಧ್ಯದಲ್ಲಿ ಈ ಕ್ರಾಸ್ ಮಾಡೋ ಸಂದರ್ಭದಲ್ಲಿ ಆ ನೀವು ಬಂದ್ಬಿಟ್ಟು ನಾವು ಈ ಸರಿ ನಿಮ್ಮ ಒಂದು ಪ್ಲಾಟ್ಗೆ ಎರಡೇ ಕ್ವಿಂಟೋಲ್ ತಗೊಳೋದು ನೀವು ಹೆಚ್ಚು ಬೆಳೆದ್ರೆ ತಗೊಳೋದಿಲ್ಲ ಅಂತಾರೆ ರೈತನಿಗೆ ಏನಾಗಿದೆ ಅಂತಂದ್ರೆ ಇವತ್ತು ಅವರು ಸಾಲ ಸೂಲ ಮಾಡಿ ಸಾಕಷ್ಟು ಈ ಬೆಳಿಗ್ಗೆ ಬಂಡವಾಳ ಹಾಕಿ ನಿಟ್ಕೊಂಡು ಶ್ರಮ ಪಟ್ಟು ಇಷ್ಟೆಲ್ಲ ಮಾಡಿದ್ದಾರೆ ಅಂತವ್ರಿಗೆ ಬಂದ್ಬಿಟ್ಟು ಎರಡೇ ಕ್ವಿಂಟಲ್ಗೆ ಸೀಮಿತವಾಗಿ ಮಾಡಿದ್ರೆ ಇನ್ನು ಉಳಿಕೆ ಆದ ಬೀಜ ಯಾರು ತಗೊಳ್ತಾರೆ ಇದು ಇಲ್ಲಿ ಮಾಡ್ತಾ ಇರೋರು ಕಂಪ್ನಿಯವರು ಅಥವಾ ಈ ಆರ್ಗನೈಜರ್ಸ್ ಗೊತ್ತಿಲ್ಲ ಇವತ್ತು ಸಿರಾ ತಾಲೂಕಿನಲ್ಲಿ ಸಾಕಷ್ಟು ಈ ತರ ಮನ ನೊಂದಂತ ರೈತರು ಈ ಗಿ ಹತ್ತಿ ಗಿಡ ಬೇಡ ಅಂತ ಹೇಳಿ ಮನನ್ನೊಂದು ಕಿತ್ತಾಕ್ತಾ ಇದ್ದಾರೆ ದಯವಿಟ್ಟು ನಾನು ಈ ತಾಲೂಕಿನ ಹತ್ತಿ ಬೆಳೆಗಾರರಿಗೆ ಮನವಿ ಮಾಡಿ ಹೇಳ್ತಾ ಇದ್ದೀನಿ ಯಾವ್ದೇ ಕಾರಣಕ್ಕೂ ನೀವು ಅತ್ತಿ ಗಿಡನ ಕಿತ್ತಾಕ್ಬಿಡ್ರಿ ಅದ್ ಯಾವ್ದೇ ಕಂಪ್ನಿ ಆಗ್ಲಿ ನಿಮ್ಗೆ ಏನಾದ್ರು ಅನ್ಯಾಯ ಮಾಡಿದ್ರೆ ನಿಮ್ ಜೊತೆಗೆ ಸರ್ಕಾರ ಮತ್ತು ರೈತ ಸಂಘ ಯಾವಾಗ್ಲೂ ಕಡ್ಡಾಯವಾಗಿರುತ್ತೆ ಸಂಬಂಧಪಟ್ಟ ಇಲಾಖೆ ಮುಖಾಂತರ ಮತ್ತು ಈ ತಾಲೂಕಿನ ತಹಸೀಲ್ದಾರರು ಈ ವಿಚಾರನ ತುಂಬಾ ಸೂಕ್ಷ್ಮ ಗಮನ ವಹಿಸಿ ನಮ್ ರೈತರ ಹತ್ತಿ ಬೆಳೆಗಾರರ ಹಿತದೃಷ್ಟಿಯನ್ನ ಕಾಪಾಡ್ಬೇಕು ಅವ್ರ ಜೊತೆಲಿ ನಿಂತ್ಕೋಬೇಕು ಅಂತ ಈ ಮೂಲಕ ನಾನು ಮಾನ್ಯ ಈ ಸಿರಾ ತಾಲೂಕಿನ ತಹಸೀಲ್ದಾರ್ಗೂ ಮತ್ತು ಶಾಸಕರಿಗೂ ಕೇಳ್ಕೊಳ್ತೀನಿ ಯಾಕೆ ಅಂದ್ರೆ ರೈತರು ಏನಾದ್ರು ಈ ತರ ಮಾಡಿರು ಅಂತ ಅಂದ್ರೆ ಆತ್ಮಹತ್ಯೆ ಮಾಡ್ಕೊಂಬೋದ್ರಲ್ಲಿ ಯಾವ್ದೇ ಸಂಶಯ ಇಲ್ಲ ಯಾವ್ದೇ ಕಾರಣಕ್ಕೂ ರೈತರು ಆತ್ಮಹತ್ಯೆ ಮಾಡ್ಕೊಳ್ಳೋದಂತೆ ಎದೆ ಗುಂಡಲ್ಲೇನೆ ನಾವು ಸರ್ಕಾರದ ಮಟ್ಟದಲ್ಲಿ ನ್ಯಾಯ ಕೇಳ್ಬೇಕು ಸಂಬಂಧಪಟ್ಟಂತ ಇಲಾಖೆ ಅವರು ಇದಕ್ಕೆ ತುರ್ತು ಕ್ರಮ ವಹಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ ಆರ್ಗನೈಜರ್ ಆರ್ಗನೈಜರ್ಗಳು ಇವತ್ತು ರೈತರು ಬೆಳೆದಂತ ಹತ್ತಿ ಬೀಜನ ಒಂದು ಕ್ವಿಂಟಲ್ಗೆ ಏಳು ಕ್ವಿಂಟಲ್ ಏಳು ಕೆ ಜಿ ಬೀಜವನ್ನ ಲೆಸ್ ಮಾಡ್ತೀವಿ ಅಂತಂದ್ರೆ ಇದು ಅಗಲ್ ದೊರಡೆ ಆ ಇವರು ಇವತ್ತು ಎ ಪಿ ಎಂ ಸಿ ಮಾರ್ಕೆಟ್ ನಲ್ಲೂ ಯಾವುದೇ ತೂಕ ಮತ್ತು ಅಳತೆಯಲ್ಲಿ ಒಂದು ನ್ಯಾಯಬದ್ಧವಾದಂತ ಎರಡ್ ಕ್ವಿಂಟೋ ಎರಡ್ ಕೆಜಿ ಒಂದ್ ಕ್ವಿಂಟಲ್ ಗೆ ಎರಡ್ ಕೆ ಜಿ ಲೆಸ್ ಮಾಡೋದು ಅದು ಚೀಲದ್ದು ತೂಕ ಅಂತ ಹೇಳಿ ಮಾಡ್ತಾರೆ ಇವರು ಏಳುವರೆ ಕೆಜಿ ಮಾಡ್ತಾರೆ ಅಂತ ಅಂದ್ರೆ ಒಂದ್ ಕೆ ಜಿ ಬೀಜಕ್ಕೆ ಎಷ್ಟು ರೇಟ್ ಇದೆ ಐವತ್ತು ರೂಪಾಯಿ ಐವತ್ ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಬೀಜ ಆದ್ರೆ ಇವತ್ತು ಒಂದ್ ಕೆಜಿ ಬೀಜಕ್ಕೆ ಏನಾಯ್ತು ಏಳ್ ಕೆ ಜಿಗೆ ಏನಾಗುತ್ತೆ ಅದ್ರ ಲಾಭ ಯಾರು ತಗೊಳ್ತಾರೆ ಆರ್ಗನೈಜರ್ ತಗೊಳ್ತಾನ ಕಂಪ್ನಿಯನ್ ತಾಳ್ತಾನ ರೈತ ಅವನ್ನ ಶ್ರೀಮಂತನ್ ಮಾಡ್ಬಿಟ್ಟು ರೈತ ಏನು ಅವನು ಏನ್ ಮಾಡ್ಬೇಕು ಅವ್ನ ಜೀವನನ ಅವ್ನ ಮಕ್ಳ ಮರಿ ನೋಡ್ಕೊಳ್ಬೇಕಾ ಕುಟುಂಬ ನಿರ್ವಹಣೆ ಮಾಡಬೇಕಾ ಅಥವಾ ಕೂಲಿ ಮಾಡಿರೋಂತ ಕೂಲಿಯರಿಗೆ ದುಡ್ಡು ಕೊಡ್ಬೇಕಾ ಏನ್ ಮಾಡ್ಬೇಕಾಗುತ್ತೆ ಸರ್ಕಾರಗಳು ನೋಡಿದ್ರೆ ರೈತರಿಗೆ ನಾವು ನ್ಯಾಯ ಕೊಡ್ತಾ ಇದ್ದೀವಿ ರೈತರ ಬಾಗಿಲಿಗೆ ಬಂದು ಸೌಲಭ್ಯಗಳನ್ನ ಒದಗಿಸ್ತೀವಿ ಅಂತ ಅಂದ್ರೆ ಈ ಈ ಗೋಳು ಈ ನೋವನ್ನ ಯಾರಿಗೆ ಕೇಳೋದು ಈ ತಾಲೂಕ್ನಲ್ಲಿ ಈ ನಾವು ಈ ಹಿಂದೆನೆ ಡಿ ಸಿ ಅವ್ರಿಗೆ ಒಂದು ಮನವಿ ಪತ್ರ ಕೊಟ್ವಿ ಈ ಅತಿ ಕಂಪ್ನಿಗಳು ನಾಯ್ ಕೊಡೆಯಂತೆ ಎಲ್ಲಾ ತಾಲೂಕುಗಳಲ್ಲೂ ಜಿಲ್ಲೆಗಳಲ್ಲೂ ಎದ್ ಬಿಟ್ಟಿದ್ದಾವೆ ರೈತರ ಒಂದು ಲಾಭವನ್ನ ನೋಡ್ದಲ್ಲೇನೆ ಅವರು ಅಗಲ್ ದರವಡೆ ಮಾಡ್ತಾ ಇದಾರೆ ದಯವಿಟ್ಟು ಅವಕ್ಕೆ ಕಡಿವಾಣ ಆಗ್ರಿ ಇವನ್ನ ತಾಲೂಕು ಆ ಸಂಬಂಧಪಟ್ಟಂತ ತೋಟಗಾರಿಕೆ ಮತ್ತು ಕೃಷಿ ಇಲಾಖೆ ವ್ಯಾಪ್ತಿಗೆ ತಂದು ಅವರ ಲೈಸೆನ್ಸ್ ಅನ್ನ ನೋಂದಣಿ ಮಾಡಿಸ್ಕೊಳ್ಳಿ ಇಲ್ಲ ಅಂತಂದ್ರೆ ಅವ್ರನ್ನ ಈ ತಾಲೂಕಿನಿಂದ ಓಡಿಸ್ಬಿಡ್ರಿ ಆಚಿಕೆ ಅವ್ರೇನೊಂದು ನೋಂದಣಿ ಆಗ್ಲಿಲ್ಲ ಅಂತ ಹೇಳಿ ನಾವು ಕಂಡೀಷನ್ ಮಾಡಿವಿ ಆದ್ರೆ ಯಾರನ್ನು ಇಲ್ಲೇವರೆಗೂ ಬರ್ಲಿಲ್ಲ ಆ ಇವ್ರ ಇಲಾಖೆಗಳು ಏನ್ ಹೇಳ್ತಾರೆ ಸರ್ ಅವ್ರು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಅವರು ಕಾನೂನು ವ್ಯಾಪ್ತಿಯಿಂದ ತುಂಬಾ ದೂರ ಇದಾರೆ ರೈತರಿಗೂ ಅವ್ರಿಗೂ ಸಂಬಂಧಪಟ್ಟಿದ್ದು ಅಂತ ಅಂದ್ರೆ ಮತ್ತೆ ಇದನ್ನ ಈ ಸಂವಿಧಾನ ಏನ್ ಮಾಡ್ತೈತೆ ಈ ರಾಜ್ಯ ಸರ್ಕಾರ ಯಾವ ಕಾನೂನಲ್ಲ ಐತೆ ಇವ್ರನ್ನೆಲ್ಲ ಕಾನೂನು ವ್ಯಾಪ್ತಿ ತರಕಾಗಿಲ್ವಾ ಮತ್ತೆ ರೈತರು ಏನಾಗ್ಬೇಕಾಗಿ ರೈತರು ಮನೆ ಹಾಳು ಮಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡು ಇಡೀ ಸಂಸಾರನ ನಾಶವಾಗಿ ಹೋಗ್ಬೇಕಾಗೈತೆ ಅದಕ್ಕೋಸ್ಕರ ನಾನು ಹೇಳೋದೇನು ಅಂದ್ರೆ ಮಾನ್ಯ ತಹಸೀಲ್ದಾರ್ ಅವರು ತಾವು ರೈತರ ಪರವಾಗಿ ನಾವು ಈಗಾಗಲೇ ನಿಗದಿ ಮಾಡ್ದಂಗೆ ತಾಲೂಕಿನ ಎಲ್ಲಾ ಹತ್ತಿ ಬೆಳೆಗಾರರಿಗೂ ಹೇಳ್ತಾ ಇದ್ದೀವಿ ಮಂಗಳವಾರ ದಿನ ಶಿರಾ ತಾಲೂಕ್ ತಹಸೀಲ್ದಾರ್ ಅವ್ರ ಕಚೇರಿ ಮುಂದೆ ಒಂದ್ ಮನವಿ ಪತ್ರವನ್ನು ಕೊಟ್ಟು ಗೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ ದಯವಿಟ್ಟು ಮಾನ್ಯ ತಹಸೀಲ್ದಾರರು ಎಲ್ಲಾ ಹತ್ತಿ ಕಂಬನಿ ಮಾಲೀಕರನ್ನ ಮತ್ತು ಅವ್ರನ್ನೆಲ್ಲ ಕರೆಸಿಬಿಟ್ಟು ಸೂಕ್ತವಾಗಿ ಇವ್ರೆಲ್ಲಾ ಹತ್ತಿ ಬೆಳೆಗಾರರಿಗೂ ಒಂದು ಅಗ್ರಿಮೆಂಟ್ ಅನ್ನ ಮಾಡ್ಬೇಕು ಅಗ್ರಿಮೆಂಟೇ ಮಾಡಿಲ್ಲ ಕಾನೂನಾತ್ಮಕವಾಗಿ ಈ ಕಂಪ್ನಿಗಳು ಅವ್ರಿಗೆ ಬಾಯಿ ಮಾತಿನಲ್ಲಿ ಆರ್ಗನೈಜರ್ ಕೊಟ್ಬಿಟ್ಟು ನಾನು ಇದ್ದೀನಿ ಅಂತ ಹೇಳ್ಬಿಟ್ಟು ಬರ್ರೆ ಪೊಳ್ಳು ಭರವಸೆಯನ್ನು ಕೊಟ್ಟಿದ್ದಾರೆ ಅವ್ನು ಯಾವ ಟೈಮ್ ನಲ್ಲಿ ಬೇಕಾದ್ರೂ ಮೋಸ ಮಾಡ್ಬೋದು ರೈತರಿಗೆ ಅಗ್ರಿಮೆಂಟ್ ಆದ್ರೆ ಕಾನೂನು ವ್ಯಾಪ್ತಿಗೆ ಬರ್ತಾನೆ ಅಗ್ರಿಮೆಂಟ್ ಮಾಡ್ಬೇಕು ಇವ್ರಿಗೆ ಏನ್ ನಿದ್ದೆ ಮಾಡಿದಾರೋ ಆ ರೇಟ್ ಅನ್ನ ಅವ್ನು ಎಷ್ಟು ಬೆಳೆದ್ರು ತಗೊಳ್ಬೇಕು ತಗೊಳ್ಲಿಲ್ಲ ಅಂತಂದ್ರೆ ನಾವಂತೂ ಬಿಡೋದಿಲ್ಲ ಎಲ್ಲಾ ಕಂಪ್ನಿಗಳು ಹತ್ರನ ಮತ್ತು ತಹಸೀಲ್ದಾರ್ ಇದಕ್ಕೆ ನೇರ ಒಣಗಾರರಾಗ್ತಾರೆ ಈ ತಾಲೂಕ್ ದಂಡಾಧಿಕಾರಿಗಳು ಮತ್ತು ತಾಲೂಕ್ ಡಿ ಪಿಗಳು ತುರ್ತು ಕ್ರಮ ವಹಿಸ್ಬೇಕು ಜಿಲ್ಲಾಧಿಕಾರಿಗಳು ಇವ್ರಿಗೆಲ್ಲಕ್ಕೂ ತಾಕೀತ್ ಮಾಡ್ಬೇಕು ಈ ತಾಲೂಕಿನ ಜಿಲ್ಲಾ ಉಸ್ತುವಾರಿ ಸಚಿವರು ಜೊತೆಗೆ ಈ ತಾಲೂಕಿನ ಶಾಸಕರು ಇದಕ್ಕೆ ತುರ್ತು ಕ್ರಮ ವಹಿಸುವಂತೆ ಎಲ್ಲರಿಗೂ ತಾಕೀತ್ ಮಾಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ ನಾನು